ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, TATA indica Vista ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು 2012 ಸರ್.
12?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ರಣ?
ಸರ್, ಅದು owner second owner, third owner ಅಲ್ಲಿದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಐತಾ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು ರನ್ನಿಂಗ್ ಸರ್, ಅದು ನೋಡಿಲ್ಲ ಸರ್, ಅದು ಚೆಕ್ ಮಾಡ್ಬೇಕು ಸರ್ ಅದು.
ಎಲ್ಲ ಬಿಡಲ್ಲ ಗಾಡಿ?
ಹಾಂ, ಎಲ್ಲ ಬಿಡಿ ಸರ್ ಅದು.
ಫೀಚರ್ಸ್ ಏನಣ್ಣ ಗಾಡಿದ ಒಳಗಡೆ?
ಅದು ಕ್ವಾಡ್ರಾಜೆಟ್ ಇಂಜಿನ್ ಸರ್, ಅದು ಮ್ಯೂಸಿಕ್ ಸಿಸ್ಟಮ್ ಮಾಮೂಲಿ ಆಗಿದೆ ಸರ್.
ಹಾಂ, ಕ್ವಾಡ್ರಾಜೆಟ್ ಇಂಜಿನ್.
ಹಾಂ, ಕ್ವಾಡ್ರಾಜೆಟ್.
ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಹಾಂ, ಮ್ಯೂಸಿಕ್ ಪ್ಲೇಯರ್ ಇದೆ ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಅಡ್ಡಿಲ್ಲ ಸರ್, ಒಂದು 50% ಅದ, 50, ಒಂದು 80% ಅದ.
80% ಇದಾವೆ.
ಹಾಂ, ಹೌದು ಸರ್.
ಮೈಲೇಜ್ ಎಷ್ಟು ಕೊಡ್ತಾನೆ ಗಾಡಿ?
ಸರ್, ಮೈಲೇಜ್ ಸರ್, ಹೈವೇದಲ್ಲಿ ಹೋದ್ರೆ ಒಂದು 20-22 ಕೊಡಿ ಸರ್. ಲೋಕಲ್ ಗಾಡಿ ಒಂದು 18.
18 ಕೊಡ್ತದೆ.
ಹಾಂ, 18-20 ಕೊಡಿ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್, ಓಕೆ.
ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಶಿಗ್ಗಾಂವ್ ಸರ್, ಹಾವೇರಿ ಜಿಲ್ಲಾ ಶಿಗ್ಗಾಂವ್.
ಶಿಗ್ಗಾಂವ್.
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಅದು 1.30 ಐತಲ್ಲ ಸರ್.
1.30 ಹೇಳ್ತಿದ್ರ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಒಂದು 5,000 ಹೆಚ್ಚಿಗೆ ಮಾಡ್ತೀವಿ ಸರ್. ನಾ ಏನು ಜಾಸ್ತಿ ಹೇಳಿಲ್ಲ ಸರ್, ಒಂದು 50, ಒಂದು 60 ಹೇಳಿಲ್ಲ, 1.30 ಅಂದಿನಿ ಸರ್. ಒಂದು ಏನಾರ ಸ್ವಲ್ಪ ಬಂದ್ರೆ ಒಂದು 5,000 ಹೆಚ್ಚಿಗೆ ಮಾಡ್ತೀವಿ.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹಾಂ.
2000 ಎಷ್ಟು ಮಾಡಲಣ್ಣ ಗಾಡಿ?
12 ಸರ್.
2012.
ಹ್ಞೂ ಸರ್.
ಓನರ್ಶಿಪ್ ಅಣ್ಣ?
ಓನರ್ಶಿಪ್ ಅದ ಸರ್, ಸೆಕೆಂಡ್ ಅದ ಥರ್ಡ್ ಓನರ್ ಅಲ್ಲಿ ಇದೆ ಸರ್ ಅದು.
ಹ್ಮ್ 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 ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಅದು ಅಣ್ಣಾರ್ ಕಡೆ ಇದೆ ಗಾಡಿ. ಹಾಂ, ರನ್ನಿಂಗ್ ಇದೆ ಸರ್, ಅದು ಡಾಕ್ಯುಮೆಂಟ್ಸ್ ಎಲ್ಲ, ಟ್ಯಾಕ್ಸ್ ಎಲ್ಲ.
ಗಾಡಿಯಲ್ಲಿ ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ ಗಾಡಿ?
ಏನಿಲ್ಲ ಸರ್, ಏನಿಲ್ಲ ಸರ್.
ನೀಟಾಗೈತೆ?
ಹಾಂ.
ಓಕೆ ಓಕೆ ಆಯ್ತು. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಓಕೆ, ಮಾಡ್ತೀನಿ sir.
Thank you.